ಈಗ ನಮ್ಮ ಒಂದು ಏನು ಟಾಪ್ ಕಾಲೇಜುಗಳಲ್ಲಿ ನಮಗೆ ಸೀಟು ಸಿಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಈಗ ನೋಡೋಣ ಈಗ ಮೊದಲನೇದಾಗಿ ನೋಡಿ ಆರ್ ವಿ ಕಾಲೇಜು ಬೆಂಗಳೂರಿನ ಒಂದು ಆರ್ ವಿ ಕಾಲೇಜು ಆರ್ ವಿ ಸಿ ಇ ಅಂತ ಆರ್ ವಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇಲ್ಲಿ ಒಂದು ಲಾಸ್ಟ್ ಇಯರ್ ಲಾಸ್ಟ್ ರೌಂಡ್ ಕಟ್ ಆಫ್ ಎಷ್ಟು ಇತ್ತು ಸಿ ಎಸ್ ಅಂದರೆ ಫೈ ಟೆನ್ ಇತ್ತು ಸಿ ಎಸ್ ಕಟ್ ಆಫ್ ಫೈ ಟೆನ್ ಇತ್ತು ಮತ್ತು ಎ ಐ ಕಟ್ ಆಫ್ ಏನಿದೆ ಏಟ್ ಏಯ್ಟಿ ಏಟ್ ಇದೆ ಮತ್ತು ಸೈಬರ್ ಸೆಕ್ಯೂರಿಟಿ ಒನ್ ಥೌಸಂಡ್ ಸೆವೆಂಟೀನ್ ಇದೆ ಇದರಿಂದ ನಾವು ಏನು ಇದು ಜನರಲ್ ಮೆರಿಟ್ ನಾನು ಹೇಳ್ತಾ ಇರೋದು ನೋಡಿ ಎ ಐ ರಿಲೇಟೆಡ್ ಬ್ರಾಂಚ್ ಸೈಬರ್ ಸೆಕ್ಯೂರಿಟಿ ಒನ್ ತೌಸಂಡ್ ಸೆವೆಂಟೀನ್ವರೆಗೆ ಹೋಗಿದೆ ಅದು ಜನರಲ್ ಮೆರಿಟ್ಗೆ ನಿಮ್ಮದು ಏನಾದರೂ ಟೂ ಎ ತ್ರೀ ಬಿ ಹೀಗೆಲ್ಲ ಕೆಟಗರಿ ಇದ್ರಂತೂ ನಿಮಗೆ ನಾನು ಏನು ಹೇಳ್ತೀನಿ ಅಂದರೆ ಇಲ್ಲಿ ನಿಮಗೆ ಆರ್ ವಿ ಕಾಲೇಜಲ್ಲಿ ನಿಮಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೆ ನಿಮಗೆ ಇಲ್ಲಿ ಸೀಟ್ ಸಿಗೋ ಚಾನ್ಸು ಇದೆ ಅಂತ ಅಂದರೆ ನೀವು ಜನರಲ್ ಮೆರಿಟ್ ಆದರೆ ಸ್ವಲ್ಪ ಕಡಿಮೆ ಇರ್ತದೆ ಕಟ್ ಆಫ್ ಮತ್ತು ನಿಮಗೆ ಟು ಎ ತ್ರೀ ಬಿ ಹೀಗೆ ಒ ಬಿ ಸಿ ಕ್ಯಾಟಗರಿ ಆದರೆ ನಿಮಗೆ ಇನ್ನೂ ಜಾಸ್ತಿ ಚಾನ್ಸು ಇರ್ತದೆ ಇನ್ನು ಎಸ್ ಸಿ ಎಸ್ ಟಿ ಇದ್ರಂತೂ ನಿಮಗೆ ಪಕ್ಕ ಒನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೆ ನಿಮಗೆ ಇಲ್ಲಿ ಟು ಸಿ ಎಸ್ ಮತ್ತು ರಿಲೇಟೆಡ್ ಬ್ಯಾಂಕ್ನಲ್ಲಿ ಸಿಗುತ್ತೆ ಇನ್ನು ನೆಕ್ಸ್ಟ್ ಕಾಲೇಜು ನಾವು ಪಿ ಇ ಎಸ್ ಯೂನಿವರ್ಸಿಟಿ ನೋಡಿ ಪಿ ಇ ಎಸ್ ಕಾಲೇಜು ಮತ್ತು ಎಲೆಕ್ಟ್ರಾನಿಕ್ ಕ್ಯಾಂಪಸ್ನಲ್ಲೂ ಒಂದು ಇದೆ ಇದು ನಾವು ಹೇಳ್ತಾ ಇರೋದು ರಿಂಗ್ ರೋಡ್ ಕ್ಯಾಂಪಸ್ನ ಪಿ ಇ ಎಸ್ ಯುನಿವರ್ಸಿಟಿ ಇಲ್ಲಿ ಒಂದು ಸಿ ಎಸ್ ಕಟ್ ಟೂ ತೌಸಂಡ್ ನೈನ್ ಇತ್ತು ಸಿ ಎಸ್ ಕಟ್ ಆಫ್ ಟೂ ತೌಸಂಡ್ ನೈನ್ ಇತ್ತು ಮತ್ತು ಇನ್ನು ಉಳಿದ ಉಳಿದ ಅಲೈಡ್ ಬ್ರಾಂಚ್ ಕಟ್ ಆಫ್ ಮತ್ತು ಕೆಲವೊಮ್ಮೆ ಇಲ್ಲೊಂದು ಏನು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನಾಗ್ತದೆ ಅಂದರೆ ನೀವು ಸಿ ಇ ಟಿಯಲ್ಲಿ ಆಪ್ಷನ್ ಎಂಟ್ರಿ ಹಾಕುವಾಗ ಕೆಲವೊಂದು ಬ್ರ್ಯಾಂಚ್ಗಳು ನಿಮಗೆ ಇರೋದಿಲ್ಲ ಅಲ್ಲಿ ಕೆಲವೊಂದು ಕಾಲೇಜಿನಲ್ಲಿ ಕೆಲವೊಂದು ಬ್ರಾಂಚ್ಗಳು ಕಾಳ ಕಾಣ್ ಸಿಗೋದಿಲ್ಲ ಈಗ ನೀವು ಒಂದು ಪರ್ಟಿಕ್ಯುಲರ್ ಕಾ ಕಾಲೇಜಲ್ಲಿ ಈಗ ನೀವು ಪಿ ಸಿಯಲ್ಲಿ ನಾನು ಎ ಐ ಹಾಕಬೇಕು ಐ ಎಸ್ ಹಾಕಬೇಕು ಅಂತಂದರೆ ಕೆಲವೊಂದು ಬ್ರ್ಯಾಂಚ್ಗಳಲ್ಲಿ ಕಾಣಸಿಗೋದೇ ಇರ್ಬೋದು ಆವಾಗ ನೀವು ಅನಿವಾರ್ಯವಾಗಿ ನೆಕ್ಸ್ಟ್ ಕಾಲೇಜ್ಗೆ ಹೋಗಬೇಕಾಗ್ತದೆ ಅದು ಕಾರಣ ಆಪ್ಷನ್ ಎಂಟ್ರಿಯಲ್ಲಿ ಆದಷ್ಟು ಹೆಚ್ಚು ಕಾಲೇಜುಗಳನ್ನು ನೀವು ಹಾಕ್ಬೋದು ಈಗ ಒಂದು ಸಿ ಎಸ್ಗೆ ಟೂ ತೌಸಂಡ್ ನೈನ್ ಇದೆ ಅಂತಂದರೆ ನಿಮಗೆ ಒಂದು ಅಲೈಡ್ ಬ್ರ್ಯಾಂಚ್ನಲ್ಲಿ ತ್ರೀ ತೌಸಂಡ್ ಫೋರ್ ತೌಸಂಡ್ವರೆಗೂ ಕೂಡ ನಿಮಗೆ ಇಲ್ಲಿ ಸೀಟು ಸಿಗ್ಬಹುದು ಇನ್ನು ಎಮ್ ಎಸ್ ಆರ್ ಐ ಟಿ ಎಮ್ ಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಲ್ಲಿ ನೋಡಿ ಇಲ್ಲಿ ಒಂದು ಸಿ ಎಸ್ ಕಟು ಟೂ ತೌಸಂಡ್ ಟ್ವೆಲ್ವ್ ಇದೆ ಮತ್ತು ಎ ಐ ಕಟ್ ಆಫ್ ನೋಡಿ ಎ ಐ ಕಟ ಫೋರ್ ತೌಸಂಡ್ ತ್ರೀ ನೈಂಟಿ ಇದೆ ಎಮ್ ಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಜನರಲ್ ಮೆರಿಟ್ ಎ ಐ ಕಟ ಫೋರ್ ತೌಸಂಡ್ ತ್ರೀ ನೈಂಟಿ ಇದೆ ಅಂದ ಮೇಲೆ ನಿಮಗೆ ಫೈ ತೌಸಂಡ್ವರೆಗೆ ಆರಾಮಾಗಿ ಇಲ್ಲಿ ನಿಮಗೆ ಸೀಟ್ ಸಿಗ್ತದೆ ಮತ್ತು ನೀವು ಎಸ್ ಸಿ ಎಸ್ ಟಿ ಅದು ಆಗಿದ್ರೆ ನಿಮಗೆ ಆರಾಮಾಗಿ ಮತ್ತೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಈಗ ನಾವು ಒಂದು ಜನರಲ್ಲಾಗಿ ಹೇಳ್ತಾ ಇದ್ದೀನಿ ನಿಮಗೆ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ಇದ್ದರೂ ಎಸ್ ಸಿ ಎಸ್ ಟಿ ಅವರಿಗೆ ಸಿಗೋ ಚಾನ್ಸು ಇರ್ತದೆ ಇನ್ನು ಎಸ್ ಜೆ ಸಿ ಇ ನೋಡಿ ಶ್ರೀ ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇದು ಮೈಸೂರಿನ ಕಾಲೇಜು ಈಗ ನಾವು ಕೇವಲ ಬೆಂಗಳೂರದು ಟಾಪ್ ಟೆನ್ ಬೇಕಂದ್ರೆ ಆ ಲಿಸ್ಟನ್ನು ಸ್ವಲ್ಪ ನಾವು ಉದ್ದವಾಗಿ ಹೇಳ್ತೀನಿ ಕಾಲೇಜ್ ಒಂದು ಹದಿನೈದು ಹದಿನಾರು ಕಾಲೇಜ್ವರೆಗೂ ಬರ್ಬೋದು ಅದನ್ನು ನೀವು ನೋಡ್ತಾ ಹೋಗಿ ಈಗ ಎಸ್ ಜೆ ಸಿ ಇ ಯಲ್ಲಿ ಸಿ ಎಸ್ ಸಿ ಇದು ಮೈಸೂರು ಕಾಲೇಜು ಟೂ ತೌಸಂಡ್ ನೈನ್ ಏಯ್ಟಿ ತ್ರೀ ಇದೆ ಟೂ ತೌಸಂಡ್ ನೈನ್ ಏಯ್ಟಿ ತ್ರೀ ಇದೆ ಅಂದರೆ ಇಲ್ಲೂ ಕೂಡ ನೀವು ಫೈವ್ ತೌಸಂಡ್ ರ್ಯಾಂಕ್ವರೆಗೆ ಅಲೈಡ್ ಬ್ರ್ಯಾಂಚ್ಗೆ ನೀವು ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮಗೆ ಸೀಟ್ ಸಿಗ್ತದೆ ಅಂತ ಇನ್ನು ಬಿ ಎಮ್ ಎಸ್ ಸಿ ಇ ಬಿ ಎಮ್ ಎಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಬೆಂಗಳೂರಲ್ಲಿ ಟೂ ತೌಸಂಡ್ ನೈನ್ ನೈಂಟಿ ಫೈವ್ ಇದ್ದರೆ ಸಿ ಎಸ್ ಸಿ ಕಟ್ ಆಫು ಎ ಕಟ್ ಆಫ್ ತ್ರೀ ತೌಸಂಡ್ ಸೆವೆನ್ ಟ್ವೆಲ್ವ್ ಇದೆ ತ್ರೀ ತೌಸಂಡ್ ಸೆವೆನ್ ಟ್ವೆಲ್ವ್ ಇರೋದ್ರಿಂದ ಇಲ್ಲಿಯೂ ಕೂಡ ನೀವು ಫೈವ್ ತೌಸಂಡ್ವರೆಗೆ ಕಟ್ ಆಫನ್ನು ಈ ವರ್ಷ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನು ಎಸ್ ಎಸ್ ಸಿ ಇದು ಎರಡು ಕೋಡ್ ಇದ್ದಾವೆ ಒಂದು ಟ್ವೆಂಟಿ ಒನ್ ಇನ್ನೊಂದು ಟೂ ಏಯ್ಟಿ ಫೋರ್ ಅದೇ ಕಾಲೇಜು ಅಲ್ಲಿ ಒಂದು ಏಡೆಡ್ ಇದೆ ಒಂದು ನಾನ್ ಏಡೆಡ್ ಇದೆ ನಾನ್ ಏಡೆಡ್ನಲ್ಲಿ ಫೋರ್ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂದಿದೆ ಸಿ ಎಸ್ ಇಂಜಿನಿಯರಿಂಗ್ ಕಟ್ ಆಫು ಆದ ಕಾರಣ ಇಲ್ಲೂ ಕೂಡ ಒಂದು ಫೈವ್ ತೌಸಂಡ್ವರೆಗೆ ನೀವು ಬೇರೆ ಒಂದು ಅಲೈಡ್ ಬ್ರ್ಯಾಂಚ್ನಲ್ಲಿ ಸಿಗ್ತದೆ ಇನ್ನು ಯು ವಿ ಸಿ ಯೂನಿವರ್ಸಿಟಿ ಆಫ್ ವಿಶ್ವೇಶ್ವರಯ್ಯ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇದು ಫಸ್ಟ್ ಕಾಲೇಜು ನಮ್ಮ ಒಂದು ಇದರಲ್ಲೇ ಫಸ್ಟ್ ಕಾಲೇಜಿದು ಈ ಕಾಲೇಜು ತುಂಬ ಒಳ್ಳೆಯ ಕಾಲೇಜಿದೆ ಫೀಸ್ ಕೂಡ ಗೌರ್ಮೆಂಟ್ ಫೀಸ್ ಇದೆ ತುಂಬ ಕಡಿಮೆ ಫೀಸ್ ಇದೆ ಇಲ್ಲಿ ಸಿ ಎಸ್ ಸಿ ಕಟ್ ಆಫು ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ಫೋರ್ಟೀನ್ ಇದೆ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ಫೋರ್ಟೀನ್ ಇದೆ ನಿಮಗೆ ಅಲೈಡ್ ಬ್ರ್ಯಾಂಚು ನಿಮಗೆ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ವರೆಗೆ ಸಿಗೋ ಚಾನ್ಸ್ ಇದೆ ಇನ್ನು ಜೆ ಎಸ್ ಎಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಯೂನಿವರ್ಸಿಟಿ ನೆಕ್ಸ್ಟ್ ಕ್ವಶನ್ ಇರೋ ಇರೋದು ಇದು ಕೂಡ ಮೈಸೂರಿನ ಕಾಲೇಜು ಎಸ್ ಎಸ್ ಸಿಇ ಮತ್ತು ಎಸ್ ಜೆ ಎಸ್ ಎಸ್ ಇದು ಯೂನಿವರ್ಸಿಟಿ ಕೂಡ ಒಂದೇ ಇದರಲ್ಲಿರುವಂಥವು ಇಲ್ಲಿ ಕಟ್ ಆಫು ಫೈವ್ ತೌಸಂಡ್ ಟು ಫಾರ್ಟಿ ಏಯ್ಟ್ ಇದೆ ಫೈವ್ ತೌಸಂಡ್ ಟು ಫಾರ್ಟಿ ಏಟ್ ಇರೋದ್ರಿಂದ ಇಲ್ಲೂ ಕೂಡ ನೀವು ಒಂದು ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ವರೆಗೆ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಇದು ನಾನು ಹೇಳ್ತಾ ಇರೋದು ಎಸ್ ಸಿ ಎಸ್ ಟಿ ಬಿಟ್ಟು ಉಳಿಕ ಉಳಿದವರಿಗೆ ಎಸ್ ಸಿ ಎಸ್ ಟಿ ಅವರಿಗೆ ಸಾಮಾನ್ಯವಾಗಿ ಜಾಸ್ತಿ ಕಟ್ ಆಫ್ ಹೋಗುತ್ತೆ ಇನ್ನು ದಯಾನಂದ್ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನೆಕ್ಸ್ಟು ಫೈವ್ ತೌಸಂಡ್ ನೈನ್ ನೈಂಟಿ ಸಿಕ್ಸ್ ಇದೆ ಜನರಲ್ ಮೆರಿಟು ಕಂಪ್ಯೂಟರ್ ಸೈನ್ಸ್ ಕಟ್ ಆಫು ಇನ್ನು ಸೆವೆನ್ ತೌಸಂಡ್ ಫೋರ್ ನಾಟ್ ಫೋರ್ ಯಾವುದು ಎ ಐ ಕಟ್ ಆಫ್ ಇದೆ ಸೆವೆನ್ ತೌಸಂಡ್ ಫೋರ್ ನಾಟ್ ಫೋರ್ ಅಂದಮೇಲೆ ಒಂದು ಏಟ್ ತೌಸಂಡ್ ನೈನ್ ತೌಸಂಡ್ವರೆಗೆ ಆರಾಮಾಗಿ ಇಲ್ಲಿ ಸೀಟು ಈ ವರ್ಷ ಸಿಗ್ತದೆ ಇನ್ನು ನೆಕ್ಸ್ಟು ಕೆ ಎಲ್ ಇ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಹುಬ್ಳಿಯಲ್ಲಿ ಇರೋದು ಇಲ್ಲಿ ಒಂದು ಕಂಪ್ಯೂಟರ್ ಸೈನ್ಸ್ ಆಫು ಸೆವೆನ್ ತೌಸಂಡ್ ಫೋರ್ ನೈಂಟಿ ಇದೆ ಸೆವೆನ್ ತೌಸಂಡ್ ಫೋರ್ ನೈಂಟಿ ಇರೋದರಿಂದ ನಿಮಗೆ ಒಂದು ನೈನ್ ತೌಸಂಡ್ವರೆಗೆ ಆರಾಮಾಗಿ ನಿಮಗೆ ಅಲೈಡ್ ಬ್ರ್ಯಾಂಚು ಇಲ್ಲಿ ಸಿಗ್ತದೆ ಇನ್ನು ಎಸ್ ಐ ಟಿ ತುಮಕೂರು ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಲ್ಲಿ ಒಂದು ಕಂಪ್ಯೂಟರ್ ಸೈನ್ಸ್ ಆಫು ನಿಮಗೆ ಜನರಲ್ ಮೆರಿಟ್ನ ಹೇಳ್ತಾ ಇರೋದು ಏಯ್ಟ್ ತೌಸಂಡ್ ಟು ಸಿಕ್ಸ್ಟಿ ಸಿಕ್ಸ್ ಇದೆ ಮತ್ತು ಎ ಐ ಕಟ್ ಆಫ್ ನೋಡಿ ಜಾಸ್ತಿ ಹೋಗಿದೆ ತರ್ಟೀನ್ ತೌಸಂಡ್ ನೈನ್ ಟ್ವೆಂಟಿ ಫೋರ್ ಇದೆ ತರ್ಟೀನ್ ತೌಸಂಡ್ ನೈನ್ ಟ್ವೆಂಟಿ ಫೋರ್ ಇದೆ ನೆಕ್ಸ್ಟು ಐ ಎಸ್ ಕಟ್ ಆಫು ಟ್ವೆಲ್ ತೌಸಂಡ್ ಟು ತರ್ಟಿ ಫೈ ಇದೆ ಇದನ್ನು ನೀವು ಕನ್ಸಿಡರ್ ಮಾಡ್ಬೋದು ಇದು ಕೂಡ ತುಂಬ ಒಂದು ಒಳ್ಳೆಯ ಕಾಲೇಜು ನೆಕ್ಸ್ಟ್ ಬರೋದು ಬಿ ಐ ಟಿ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದು ಏಟ್ ತೌಸಂಡ್ ಫೈವ್ ನೈಂಟಿ ಏಯ್ಟ್ ಇದೆ ಫೈ ಏಟ್ ತೌಸಂಡ್ ಫೈವ್ ನೈಂಟಿ ಏಟ್ ಜನರಲ್ ಮೆಟ್ ಸಿ ಎಸ್ ಕಟ್ ಆಫ್ ಇಲ್ಲಿ ಕೂಡ ನೀವು ಟೆನ್ ತೌಸಂಡ್ ಲೆವೆನ್ ತೌಸಂಡ್ವರೆಗೆ ಅಲೈಡ್ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನೊಂದು ಎನ್ ಐ ಮೈಸೂರು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಮೈಸೂರು ನಾರ್ತ್ ಕ್ಯಾಂಪಸ್ ಸೌತ್ ಕ್ಯಾಂಪಸ್ ಅಂತಿದೆ ನಾರ್ತ್ ಕ್ಯಾಂಪಸ್ನಲ್ಲಿ ಮಾತ್ರ ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ಗೆ ಇಲ್ಲಿ ಅವಕಾಶ ಇದೆ ಏಟ್ ತೌಸಂಡ್ ಸೆವೆನ್ ಟ್ವೆಂಟಿ ಸಿಕ್ಸ್ ಇದೆ ಸಿ ಎಸ್ ಕಟ್ ಆಫ್ ಮತ್ತು ಎ ಐ ನೋಡಿ ಎ ಐ ಮತ್ತು ಅದರ್ ಬ್ರಾಂಚು ಲೆವೆನ್ ತೌಸಂಡ್ ಸಿಕ್ಸ್ ನೈಂಟಿ ವರೆಗೆ ಕಟ್ ಆಫ್ ಹೋಗಿದೆ ಅಂದಮೇಲೆ ನಿಮ್ಗೆ ಆರಾಮ್ ತರ್ಟೀನ್ ತೌಸಂಡ್ವರೆಗೆ ಈ ವರ್ಷ ಎಕ್ಸ್ಪೆಕ್ಟೇಷನ್ ಇರ್ತದೆ ಇನ್ನು ನಿಮ್ಮ ಮುಂದಿನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬೆಂಗಳೂರಲ್ಲೇ ಟಾಪ್ ಕಾಲೇಜ್ ಬೇಕಂತಂದ್ರೆ ಅದಕ್ಕೆ ಮುಂದಿನ ಹೇಳ್ತಾ ಇದ್ದೀನಿ ಆರ್ ವಿ ಯೂನಿವರ್ಸಿಟಿಯಲ್ಲಿ ಕಟ್ ಆಫು ಏಟ್ ತೌಸಂಡ್ ನೈನ್ ಸಿಕ್ಸ್ಟಿ ಒನ್ ಇದೆ ಸಿ ಎಸ್ ಕಟ್ ಆಫ್ ಏಟ್ ತೌಸಂಡ್ ನೈನ್ ಸಿಕ್ಸ್ಟಿ ಒನ್ ಇರುವಾಗ ನಿಮಗೆ ಅಲೈಡ್ ಬ್ರಾಂಚಿದ್ದು ಒಂದು ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ವರೆಗೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನೊಂದು ನಿಮಗೆ ಈ ಕಡೆಯವರು ಬೆಳಗಾವ್ ಆದರೆ ಕೆ ಎಲ್ ಎಸ್ ಗೋಕ್ಟೆ ಅದನ್ನು ಕೂಡ ಕನ್ಸಿಡರ್ ಮಾಡ್ಬೋದು ಟ್ವೆಲ್ ತೌಸಂಡ್ ಟ್ವೆಂಟಿ ಇದೆ ಸಿ ಎಸ್ ಕಟಾಫು ಅಂದಮೇಲೆ ನಿಮಗೆ ಫಿಫ್ಟೀನ್ ತೌಸಂಡ್ವರೆಗೆ ಅಲೈಡ್ ಬ್ರ್ಯಾಂಚು ನಿಮಗೆ ಸಿಗ್ತದೆ ಇನ್ನೊಂದು ಆರ್ ವಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆ್ಯಂಡ್ ಮ್ಯಾನೇಜ್ಮೆಂಟ್ ಆರ್ ವಿ ಕಾಲೇಜ್ನವ್ರದ್ದು ಟ್ವೆಲ್ ತೌಸಂಡ್ ಸಿಕ್ಸ್ಟಿ ತ್ರೀ ಇದೆ ಸಿ ಎಸ್ ಕಟ್ ಆಫು ಅದೇ ರೀತಿ ನೀವು ಟ್ವೆಲ್ ತೌಸಂಡ್ ಸಿಕ್ಸ್ಟಿ ತ್ರೀ ಸಿ ಎಸ್ ಕಟ್ ಆಫ್ ಇರೋದ್ರೆ ಒಂದು ಫೋರ್ಟೀನ್ ತೌಸಂಡ್ವರೆಗೆ ಅಲೈಡ್ ಬ್ರ್ಯಾಂಚ್ ಕೂಡ ನಿಮಗೆ ಸಿಗ್ಬೋದು ಇನ್ನೊಂದು ಡಾಕ್ಟರ್ ಎ ಐ ಟಿ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಟ್ವೆಲ್ ತೌಸಂಡ್ ಟು ಫಿಫ್ಟಿ ಫೈವ್ ಇದೆ ಸಿ ಎಸ್ ಕಟಾಫು ಇಲ್ಲಿಯೂ ಕೂಡ ಒಂದು ಫೋರ್ಟೀನ್ ತೌಸಂಡ್ವರೆಗೆ ನೀವು ಬೇರೆ ಕಟಾಫು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನೊಂದು ಈ ಕಡೆ ಧಾರವಾಡದವರಿಗೆ ಒಳ್ಳೆಯ ಕಾಲೇಜ್ ಅಂದರೆ ಎಸ್ ಡಿ ಎಮ್ ಧಾರವಾಡ ಇದು ಕೂಡ ತುಂಬ ಒಳ್ಳೆಯ ಕಾಲೇಜು ಇಲ್ಲಿ ಸಿ ಎಸ್ ಕಟಾಫು ತರ್ಟೀನ್ ತೌಸಂಡ್ ಸೆವೆನ್ ತರ್ಟಿ ಸೆವೆನ್ ಇದೆ ಮತ್ತು ಎ ಐ ಕಟಂತು ಭಾಳ ಜಾಸ್ತಿ ಹೋಗಿದೆ ಟ್ವೆಂಟಿ ಒನ್ ತೌಸಂಡ್ ಫೈವ್ ಒನ್ ಏಟ್ ಅಂತ ಇದು ಕೂಡ ದೂರ ಒಂದು ಕಟಾಫ್ ಇರೋವರಿಗೆ ತುಂಬ ಒಳ್ಳೆಯ ಕಾಲೇಜು ನೆಕ್ಸ್ಟು ಬಿ ಎಮ್ ಎಸ್ ಐ ಟಿ ನೋಡಿ ಬೆಂಗಳೂರಿನವ್ರಿಗೆ ಹೇಳ್ತಾ ಇದ್ದೀನಿ ಬಿ ಎಮ್ ಎಸ್ ಐ ಟಿ ಟ್ವೆಲ್ ತೌಸಂಡ್ ಸಿಕ್ಸ್ ಏಯ್ಟಿ ನೈನ್ ಇದೆ ಟ್ವೆಲ್ ತೌಸಂಡ್ ಸಿಕ್ಸ್ ಏಯ್ಟಿ ನೈನ್ ಇದೆ ಇಲ್ಲಿ ಕೂಡ ನಿಮಗೆ ಒಂದು ಫೋರ್ಟೀನ್ ತೌಸಂಡ್ವರೆಗೆ ಈ ವರ್ಷ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನೆಕ್ಸ್ಟು ಬಿ ಎನ್ ಎಮ್ ಐ ಟಿ ಬಿ ಎನ್ ಎಮ್ ಐ ಟಿ ಫೋರ್ಟೀನ್ ತೌಸಂಡ್ ನೈನ್ ಫಿಫ್ಟಿ ಸೆವೆನ್ ಇದೆ ಅವರು ಕೂಡ ಒಂದು ಸಿಕ್ಸ್ಟೀನ್ ತೌಸಂಡ್ವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಮತ್ತು ಇನ್ನೊಂದು ಕಾಲೇಜು ಸಿ ಎಮ್ ಸಿ ಎಮ್ ಆರ್ ಐ ಟಿ ಇಲ್ಲಿ ಕೂಡ ಸೆವೆನ್ ತೌಸಂಡ್ ನೈನ್ ನಾಟ್ ಫೈವ್ ಅವರಿಗೆ ಕಟ್ ಆಫ್ ಇದೆ ಅಂದಮೇಲೆ ನೀವು ಒಂದು ಏಯ್ಟೀನ್ ತೌಸಂಡ್ ನೈನ್ಟೀನ್ ತೌಸಂಡ್ ಸುಲಭವಾಗಿ ನೀವು ಈ ವರ್ಷ ಎಕ್ಸ್ಪೆಕ್ಟ್ ಮಾಡ್ಬೋದು ಇವಿಷ್ಟು ಒಂದು ಇನ್ನೊಂದು ಆರ್ ಎನ್ ಎಸ್ ಐ ಟಿ ಕೂಡ ನೀವು ಕನ್ಸಿಡರ್ ಮಾಡ್ಬೋದು ಆರ್ ಎನ್ ಬೆಂಗಳೂರವರು ಟಾಪ್ ಕಾಲೇಜಲ್ಲಿ ಆರ್ ಎನ್ ಎಸ್ ಐ ಟಿ ಫಿಫ್ಟೀನ್ ತೌಸಂಡ್ ಫೋರ್ ನೈಂಟಿ ಟೂ ಇದೆ ಒಂದು ಸೆವೆಂಟೀನ್ ತೌಸಂಡ್ವರೆಗೆ ಕನ್ಸಿಡರ್ ಮಾಡ್ಬೋದು ಇನ್ನೊಂದು ನ್ಯೂ ಆರ್ಜಾನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇಲ್ಲಿ ಕೂಡ ಫಿಫ್ಟೀನ್ ತೌಸಂಡ್ ನೈನ್ ಸಿಕ್ಸ್ಟಿ ಟೂ ಇದೆ ಇಲ್ಲಿ ಕೂಡ ಒಂದು ಸೆವೆಂಟೀನ್ ತೌಸಂಡ್ ಏಯ್ಟೀನ್ ತೌಸಂಡ್ವರೆಗೆ ಕಟ್ ಆಫ್ ಎಕ್ಸ್ಪ್ಲೆ ಎಕ್ಸ್ಪೆಕ್ಟ್ ಮಾಡ್ಬೋದು ಹೀಗೆ ಸಾಕಷ್ಟು ಕಾಲೇಜುಗಳಿವೆ ಆದ ಕಾರಣ ಈ ಒಂದು ಟಾಪ್ ಲಿಸ್ಟ್ನಲ್ಲಿ ಇರುವಂಥ ಕಾಲೇಜುಗಳನ್ನು ನಾನು ಹೇಳಿದ್ದೀನಿ ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕ್ಯಾಟಗರಿ ವೈಸು ಯಾವ ರೀತಿ ನಿಮಗೆ ಬೇರೆ ಬ್ರ್ಯಾಂಚ್ಗಳ ಬಗ್ಗೆ ಆಯಿತು ಮತ್ತು ನಿಮಗೆ ಈ ಆಪ್ಷನ್ ಎಂಟ್ರಿ ಹಾಕೋದ್ರ ಬಗ್ಗೆ ನಿಮಗೆ ಈ ಒಂದು ಸಿ ಇ ಟಿ ಪ್ರೊಸೆಸ್ ಬಗ್ಗೆ ಯಾವುದೇ ನಿಮ್ಮ ಸಂದೇಹಗಳಿದ್ದರೆ ನಿಮ್ಮ ಪ್ರಶ್ನೆಗಳನ್ನು ನೋಡಿಕೊಂಡು ನಾನು ವಿಡಿಯೋಗಳನ್ನು ಮಾಡ್ತೀನಿ ತಪ್ಪದೆ ವಿಡಿಯೋಗಳನ್ನು ನೋಡಿ ನಿಮಗೆ ಸಾಕಷ್ಟು ಇದರಿಂದ ಮಾಹಿತಿ ದೊರೆಯುತ್ತದೆ ಮತ್ತು ಎಸ್ ಸಿ ಎಸ್ ಟಿ ಕೆಟಗರಿಯವರಂತೂ ಕಟ್ ಆಫ್ ತುಂಬ ದೂರನೇ ಇದೆ ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ